ನಾಳೆ ಶುಕ್ರವಾರ ಬೆಳಗ್ಗೆ ಗೋಪಿ ವೃತ್ತದಲ್ಲಿ ಒಂದು ದೊಡ್ಡ ರೈತರ ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಭೂ ಮಂಜೂರಾತಿ ಆಗಿದೆ ಬಗರ್ಹುಕುಂ ಮಂಜೂರಾತಿದಾರರಿಗೆ. ಅದಕ್ಕೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ತಕರಾರು ಮಾಡಿ ಅದನ್ನು ರದ್ದು ಮಾಡಲಿಕ್ಕೆ ಅಪೀಲ್ ಹಾಕ್ಕೊಂಡಿದ್ದಾರೆ. ಹಾಗೆಯೇ ಅರಣ್ಯದಲ್ಲಿ ಬಗರ್ಹುಕುಂ ಎಷ್ಟೋ ವರ್ಷದಿಂದ ಮಾಡಿರ್ತಕ್ಕಂಥದ್ದನ್ನ ಸರ್ಕಾರ ಹೇಳ್ತದೆ, ನಾವು ಹದಿನೈದು ಇಸ್ವಿಯಿಂದ ಪೂರ್ವದಲ್ಲಿ ಮಾಡಿರ್ತಕ್ಕಂಥವ್ರದ್ದು ಮುಟ್ಟೋದಿಲ್ಲ ಅಂತ ಹೇಳಿ. ಆದರೆ ಗಿಡಗಳನ್ನ ಕಡ್ದು ಹಾಕ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ರೆವಿನ್ಯೂ ಇಲಾಖೆಯವರು ಅನೇಕ ಕಡೆ ಹೊಸನಗರ ತಾಲೂಕಿನಲ್ಲಿ ಏಳು ವರ್ಷ ಎಂಟು ವರ್ಷ ಆದಂಥ ಅಡಿಕೆ ಗಿಡಗಳನ್ನು ಕಡಿದು ಹಾಕಿ ವಿಚಿತ್ರವಾಗಿರ್ತಕ್ಕಂಥ ಕಿರುಕುಳಗಳನ್ನು ರೈತರಿಗೆ ಕೊಡ್ತಾ ಇದ್ದಾರೆ. ಮಲೆನಾಡಿನ ನಾವು ಬದುಕುವಂಥದ್ದು ಅಸಾಧ್ಯ ಅನ್ನುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದರ ವಿರುದ್ಧ ತೀವ್ರವಾಗಿರ್ತಕ್ಕಂಥ ಹೋರಾಟ ಮಾಡಲಿಕ್ಕಾಗಿ ನಾಳೆ ಬೆಳಗ್ಗೆ ಹತ್ತುವರೆ ಗಂಟೆಗೆ ಗೋಪಿ ಸರ್ಕಲ್ನಲ್ಲಿ ಬೃಹತ್ ರೈತರ ಸಭೆಯನ್ನು ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬರಬೇಕು. ಬ ವಿಶೇಷವಾಗಿ ಬಗರ್ಹುಕುಂ ಸಾಗುವಳಿದಾರರು ಬರಬೇಕು. ರೈತರ ಒಂದು ಸರ್ಕಾರ ಕೊಡ್ತಾ ಇರ್ತಕ್ಕಂಥ, ಕೇಂದ್ರ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಗೊಬ್ಬರಗಳನ್ನು ಕೂಡ ಮಾರಾಟ ಮಾಡ್ಕೊಂಡು ಕಾಳಸಂತೆಯಲ್ಲಿ ಮಾರಾಟ ಮಾಡಿ ತಿಂದಿದ್ದಾರೆ. ಇವತ್ತು ರಾಜ್ಯದಾದ್ಯಂತ ರೈತರು ಪ್ರತಿಭಟನೆಗಿಳಿದಿದ್ದಾರೆ. ಇಂಥ ಪ್ರತಿಭಟನಾ ಸಭೆಯನ್ನು ಯಶಸ್ವಿಗೊಳಿಸೋಣ, ತಾವೆಲ್ಲ ಬರಬೇಕು ಅಂತ ವಿನಂತಿ ಮಾಡ್ತೀನಿ.